Trailer ನೋಡಿದೆ, ನಾನು ನೋಡಿರಲಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಆ, ಒಂದು ಈ ಸಿನಿಮಾದಲ್ಲಿ ಪಾತ್ರ ಮಾಡಿದ್ದು ಬಹಳ ಒಳ್ಳೆಯ ಅನುಭವ. ಮೊದಲನೇ ಸಿನಿಮಾ ನಿರ್ದೇಶನ ಮಾಡ್ತಿದ್ರೆ ನನ್ಗೆ ಯಾವತ್ತೂ ಅನ್ನಿಸ್ತಿಲ್ಲ, ನಮ್ಗೆ ಯಾರಿಗೂ ಅನ್ನಿಸ್ತಿಲ್ಲ. ಬಹಳ ಚೆನ್ನಾಗಿ ಪ್ಲಾನ್ ಮಾಡಿಕೊಂಡು ತುಂಬ ಚೆನ್ನಾಗಿ ಮಾಡಿದ್ದಾರೆ. And I wish the film all the very best. And Sudeep ji, I haven't seen you for five years. Actually Sudeep Ji ನೋಡಿ ನಾಲ್ಕೈದು ವರ್ಷ ಆಗ್ಬಿಟ್ಟಿತ್ತು. ಇನ್ನೊಂದು ಮುಖ್ಯವಾದ ಕಾರಣ ಬರೋದಕ್ಕೆ ಅಂದರೆ ಅದು ನೋಡಬೇಕು ಅಂತಾನೆ ಬಂದೆ ನಾನು. Thank you, Sudeep ji. Nice meeting really after long time. Wishing film all the very best and the whole team. Thank you very much.
Thank you.
Trailer ನೋಡಿದೆ, ನಾನು ನೋಡಿರಲಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಆ, ಒಂದು ಈ ಸಿನಿಮಾದಲ್ಲಿ ಪಾತ್ರ ಮಾಡಿದ್ದು ಬಹಳ ಒಳ್ಳೆಯ ಅನುಭವ. ಮೊದಲನೇ ಸಿನಿಮಾ ನಿರ್ದೇಶನ ಮಾಡ್ತಿದ್ರೆ ನನ್ಗೆ ಯಾವತ್ತೂ ಅನ್ನಿಸ್ತಿಲ್ಲ, ನಮ್ಗೆ ಯಾರಿಗೂ ಅನ್ನಿಸ್ತಿಲ್ಲ. ಬಹಳ ಚೆನ್ನಾಗಿ ಪ್ಲಾನ್ ಮಾಡಿಕೊಂಡು ತುಂಬ ಚೆನ್ನಾಗಿ ಮಾಡಿದ್ದಾರೆ. And I wish the film all the very best. And Sudeep ji, I haven't seen you for five years. Actually Sudeep Ji ನೋಡಿ ನಾಲ್ಕೈದು ವರ್ಷ ಆಗ್ಬಿಟ್ಟಿತ್ತು. ಇನ್ನೊಂದು ಮುಖ್ಯವಾದ ಕಾರಣ ಬರೋದಕ್ಕೆ ಅಂದರೆ ಅದು ನೋಡಬೇಕು ಅಂತಾನೆ ಬಂದೆ ನಾನು. Thank you, Sudeep ji. Nice meeting really after long time. Wishing film all the very best and the whole team. Thank you very much.
Thank you.
Trailer ನೋಡಿದೆ, ನಾನು ನೋಡಿರಲಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಆ, ಒಂದು ಈ ಸಿನಿಮಾದಲ್ಲಿ ಪಾತ್ರ ಮಾಡಿದ್ದು ಬಹಳ ಒಳ್ಳೆಯ ಅನುಭವ. ಮೊದಲನೇ ಸಿನಿಮಾ ನಿರ್ದೇಶನ ಮಾಡ್ತಿದ್ರೆ ನನ್ಗೆ ಯಾವತ್ತೂ ಅನ್ನಿಸ್ತಿಲ್ಲ, ನಮ್ಗೆ ಯಾರಿಗೂ ಅನ್ನಿಸ್ತಿಲ್ಲ. ಬಹಳ ಚೆನ್ನಾಗಿ ಪ್ಲಾನ್ ಮಾಡಿಕೊಂಡು ತುಂಬ ಚೆನ್ನಾಗಿ ಮಾಡಿದ್ದಾರೆ. And I wish the film all the very best. And Sudeep ji, I haven't seen you for five years. Actually Sudeep Ji ನೋಡಿ ನಾಲ್ಕೈದು ವರ್ಷ ಆಗ್ಬಿಟ್ಟಿತ್ತು. ಇನ್ನೊಂದು ಮುಖ್ಯವಾದ ಕಾರಣ ಬರೋದಕ್ಕೆ ಅಂದರೆ ಅದು ನೋಡಬೇಕು ಅಂತಾನೆ ಬಂದೆ ನಾನು. Thank you, Sudeep ji. Nice meeting really after long time. Wishing film all the very best and the whole team. Thank you very much.
Thank you.